ಜರಿ ಹುಳು ಮನೆಯೊಳಗಡೆ ಕಾಣಿಸ್ಕೊಳ್ಳೋದು ಅದೃಷ್ಟನೋ ದುರಾದೃಷ್ಟನೋ? ಮಳೆಗಾಲದಲ್ಲಿ ಈ ಲಕ್ಷ್ಮೀ ಚೇಳು ಅಥವಾ ಜರಿ ಅಥವಾ ಶತಪದಿ ಸಾಮಾನ್ಯವಾಗಿ ಮನೆಗಳಲ್ಲಿ ಕಂಡುಬರುತ್ತೆ. ಇದು ಮನೆಯಲ್ಲಿನ ಒಂದೊಂದು ಕೋಣೆಗಳಲ್ಲೂ ಕಂಡುಬಂದರೆ ಅದು ಶುಭ ಅಥವಾ ಅಶುಭ ಅರ್ಥವನ್ನು ಸಹ ನೀಡುತ್ತೆ. ಮನೆಯಲ್ಲಿ ಜರಿ ಹುಳ ಹೊರಗೆ ಹೋಗೋದ್ರಿಂದ ಅದೃಷ್ಟವಿದೆಯೇ ಅಥವಾ ಇಲ್ಲವೇ, ಅಥವಾ ಇದರಿಂದ ಸಮಸ್ಯೆ ಉಂಟಾಗುತ್ತಾ ಅಥವಾ ಸಮಸ್ಯೆ ನಿವಾರಣೆ ಆಗುತ್ತಾ ಅನ್ನೋದು ತಿಳಿಬೇಕು. ಜರಿ ಒಂದು ರೀತಿಯ ಹುಳು. ಮಳೆಗಾಲದಲ್ಲಿ ಹೆಚ್ಚಿನ ಮನೆಗಳಲ್ಲಿ ಮೂಲೆ ಮೂಲೆಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಆದರೆ ಅನೇಕ ಮನೆಗಳಲ್ಲಿ ಅವು ಯಾವುದೇ ಟೈಮಲ್ಲಿ ಬೇಕಾದರೂ ಹೊರಬರುತ್ತೆ. ಸಾಮಾನ್ಯವಾಗಿ ಜನರು ಜರಿ ಹುಳುವನ್ನು ನೋಡಲು ಹೆದರುತ್ತಾರೆ. ಆದರೆ ವಾಸ್ತು ಪ್ರಕಾರ ಜರಿ ಹುಳು ಅದೃಷ್ಟ ಮತ್ತು ದುರಾದೃಷ್ಟವನ್ನು ಸೂಚಿಸುತ್ತೆ. ಜರಿ ಹುಳುವನ್ನು ರಾಹುವಿನ ಸಂಕೇತವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ನೀವು ಎಂದಾದರೂ ಮನೆ ಒಳಗಡೆ ಅಥವಾ ಹೊರಗೆ ಜರಿ ಹುಳು ಕಂಡರೆ ಅದನ್ನು ಕೊಲ್ಲಬಾರದು. ಬದಲಾಗಿ ಅದನ್ನು ಮನೆಯಿಂದ ಹೊರಗೆ ಎಸಿಬೇಕು. ಏಕೆಂದರೆ ಜರಿ ಹುಳು ಕೊಲ್ಲೋದ್ರಿಂದ ಜಾತಕದಲ್ಲಿ ರಾಹುವಿನ ಸ್ಥಾನ ದುರ್ಬಲನಾಗ್ತಾನೆ. ಮನೆಯಲ್ಲಿ ಜರಿ ಹುಳು ಹೇಗೆ ಮಂಗಳಕರವಾಗಿ ಅಥವಾ ಅಶುಭವಾಗಿ ಕಾಡುತ್ತದೆ ಅನ್ನೋದನ್ನು ತಿಳಿಯೋಣ. ಈ ಸ್ಥಳಗಳಲ್ಲಿ ಜರಿ ಹುಳು ಕಂಡರೆ ಏನರ್ಥ? ವಾಸ್ತು ಪ್ರಕಾರ ಜರಿ ಹುಳು ಮನೆಯ ನೆಲದಲ್ಲಿ ತೆವಳುತ್ತಿರೋದು ಕಂಡುಬಂದರೆ ಮನೆಯಲ್ಲಿ ವಾಸ್ತು ದೋಷವಿದೆ ಅಂತ ಅರ್ಥ ಮಾಡ್ಕೋಬೇಕು. ಅಂತಹ ಪರಿಸ್ಥಿತಿಯಲ್ಲಿ ಅದನ್ನು ಎತ್ಕೊಂಡು ಮನೆಯಿಂದ ಹೊರಗಡೆ ಎಸೀರಿ. ಯಾವತ್ತೂ ಅದನ್ನು ಕೊಲ್ಲಕ್ಕೆ ಹೋಗಬಾರದು. ಅಡುಗೆ ಮನೆಯಲ್ಲಿ ಜರಿ ಹುಳ ಕಂಡು ಬಂದರೆ ಅಲ್ಲಿಯ ವಾಸ್ತು ಕೆಟ್ಟದಾಗಿದೆ ಅಂತ ಅರ್ಥ. ಅಂತಹ ಪರಿಸ್ಥಿತಿಯಲ್ಲಿ ಮನೆಯ ಸದಸ್ಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದು ಜ್ಯೋತಿಷ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇವುಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಮುಖ್ಯದ್ವಾರದ ಹೊಸ್ತಿಲು, ಶೌಚಾಲಯ ಅಥವಾ ಮೆಟ್ಟಿಲಲ್ಲಿ ಜರಿ ಹುಳ ಹರಿದಾಡುವುದನ್ನು ನೋಡಿದ್ರೆ ನಿಮ್ಮ ಜಾತಕದಲ್ಲಿ ರಾಹು ದುರ್ಬಲನಾಗಿದ್ದಾನೆ ಅಂತ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಸರಿಯಾದ ಪರಿಹಾರ ಮಾಡಿಕೊಳ್ಳೋದು ಉತ್ತಮ. ವಾಸ್ತುಶಾಸ್ತ್ರದ ಪ್ರಕಾರ ಜರಿ ಹುಳ ತಲೆ ಮೇಲೆ ಹತ್ತಿದ್ರೆ ಅದನ್ನು ರಾಹು ದುರ್ಬಲನ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಮುಂಬರುವ ಸಮಯದಲ್ಲಿ ನೀವು ಕೆಲವು ಕಾಯಿಲೆಗಳಿಂದ ಬಳಲಬಹುದು. ಆದ್ದರಿಂದ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರವನ್ನು ವಹಿಸೋದು ಉತ್ತಮ. ಇನ್ನು ಅದೃಷ್ಟದ ಸಂಕೇತಗಳೇನು ಅಂತ ನೋಡೋದಾದರೆ, ವಾಸ್ತುಶಾಸ್ತ್ರದ ಪ್ರಕಾರ ಜರಿ ಹುಳ ದುರಾದೃಷ್ಟ ಮತ್ತು ಅದೃಷ್ಟ ಎರಡರ ಸಂಕೇತ ಆಗಿದೆ. ನಿಮ್ಮ ಪೂಜಾ ಮನೆಯಲ್ಲಿ ಜರಿ ಹುಳ ತೆವಳುತ್ತಿರುವುದು ಕಂಡುಬಂದರೆ ಅದು ಅದೃಷ್ಟದ ಸಂಕೇತವಾಗಿದೆ. ಇದರಿಂದ ಮನೆಯಲ್ಲಿ ಎಲ್ಲವೂ ಉತ್ತಮವಾಗುತ್ತೆ ಅಂತ ತಿಳಿದು ಬರುತ್ತೆ. ನೀವು ಮನೆಯಲ್ಲಿ ಜರಿ ಹುಳವನ್ನು ಒಂದು ಸಲ ನೋಡಿದ್ರೆ ಮತ್ತು ನಂತರ ಅದು ಇದ್ದಕ್ಕಿದ್ದಂತೆ ಕಣ್ಮರೆಯಾದರೆ ಅದರ ಬಗ್ಗೆ ಯೋಚನೆ ಮಾಡಿ ಟೆನ್ಷನನ್ನು ಮಾಡ್ಕೊಳ್ಬೇಡಿ. ಇದರ ಅರ್ಥ ನೀವು ಅಂದುಕೊಂಡ ಕೆಲವು ಕೆಲಸಗಳು ಖಂಡಿತವಾಗಿಯೂ ಪೂರ್ಣಗೊಳ್ಳುತ್ತೆ ಅಂತ ಅರ್ಥ. ಇನ್ನು ಮನೆ ಮುಖ್ಯ ಬಾಗಿಲಿನಲ್ಲಿ ಜರಿ ಹುಳ ಕಂಡು ಬಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಜರಿ ಹುಳ ಮನೆಯ ಮುಖ್ಯ ಬಾಗಿಲಿನಿಂದ ಹೊರಗೆ ಹೋಗುವುದನ್ನು ನೋಡಿದ್ರೆ ಜರಿ ಹುಳ ಮನೆಯ ಪ್ರತಿಯೊಂದು ಸಮಸ್ಯೆಯನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಅದೇ ಸಮಯದಲ್ಲಿ ಜರಿ ಹುಳು ಒಳಗೆ ಬರುವುದನ್ನು ನೀವು ನೋಡಿದ್ರೆ ಅದು ಸಮಸ್ಯೆಗಳನ್ನು ಮನೆಗೆ ತರುತ್ತಿದೆ ಅಂತ ಸೂಚಿಸುತ್ತೆ. ಇನ್ನು ಸತ್ತ ಜರಿ ಹುಳುವನ್ನು ನೋಡಿದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ನೆಲದ ಮೇಲೆ ಜರಿ ಹುಳು ಸತ್ತಿರುವುದು ಕಂಡು ಬಂದರೆ ನಿಮ್ಮ ಮನೆಯಲ್ಲಿ ದೊಡ್ಡ ವಿಪತ್ತು ಸಂಭವಿಸುವ ಸಾಧ್ಯತೆ ಇತ್ತು, ಆದರೆ ಅದೀಗ ತಪ್ಪಿ ಹೋಗಿದೆ ಅಂತ ಅರ್ಥ.
ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂಚಿಸುತ್ತೆ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.